Welcome back to Lanchanas lifestyle.
Hi dears, ಹೇಗಿದ್ದೀರಾ? Welcome back to Lanchanas lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನೀಗ ಹೇಳ್ತಾ ಇರೋ ಅಂಥದ್ದು, ಮನೆಯಲ್ಲಿ ಎರಡು ಬ್ಲೌಸ್ ಪೀಸ್ ಇದ್ದರೆ ಸಾಕು ಸ್ನೇಹಿತರೆ, ಸೂಪರಾಗಿರೋ ಅಂಥ ಡೋರ್ ಮ್ಯಾಟ ರೆಡಿ ಆಗಿಬಿಡುತ್ತೆ. ನಾವು ಇದನ್ನು ಪೂಜೆಗೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ಪೂಜೆ ಮಾಡಬೇಕಾದ್ರೆ ಕುತ್ಕೊಳ್ಳೋದಕ್ಕೆ ಡೋರ್ ಮ್ಯಾಟಾಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಈಸಿ ಇರೋ ಅಂಥದ್ದು. ಎರಡೇ ಎರಡು ಬ್ಲೌಸ್ ಪೀಸ್ ಇದ್ದರೆ ಸಾಕು ನೋಡಿ, ಎಷ್ಟು ಚೆನ್ನಾಗಿ. ಯಾರಿಗೂ ನನಗೆ ಬರೀ ಹೊಲಿಗೆ ಬರುತ್ತಷ್ಟೇ, ನನಗೆ ಆ ಥರ ಐಡಿಯಾನೇ ಇಲ್ಲ, ಡೋರ್ ಮ್ಯಾಟ್ ಹೇಗೆ ಮಾಡೋದು, ನನಗೆ ಕ್ರೋಶ ಬರಲ್ಲ ಅಂತ ಅನ್ನೋರಿಗೆಲ್ಲ ಈಸಿಯಾಗಿ, ನನಗೂ ಕೂಡ ಅಷ್ಟೇ ಕ್ರೋಶದಲ್ಲಿ ಹಾಕೋದು ಆ ಥರ ಎಲ್ಲ ಬರೋದಿಲ್ಲ, ಬಟ್ ಈ ರೀತಿಯಾಗಿ ಮಾಡ್ತೀನಿ. ನಾನು ಇದನ್ನು ಲೆಂತ್ ಏನು ನಾನು ಉಪಯೋಗಿಸಿಲ್ಲ ಸ್ನೇಹಿತರೆ, ನಾನು ಇಷ್ಟೇ ಲೆಂತ್ ಬೇಕು ಆ ಥರ ಏನಿಲ್ಲ, ಒಂದು ಅಂದಾಜು ಮೇಲೆ ತೊಗೊಂಡು ಹೊಲ್ದಿರೋ ಅಂಥದ್ದು. ಅಕ್ಕಿದು ಚೀಲ ಬರುತ್ತೆ ಅಲ್ವಾ, ಕಾಟನ್ ಥರ ಜೂಟಿಂದು ಬರುತ್ತಲ್ಲ, ಜೂಟಿಂದೆಲ್ಲ ಇವಾಗ ಕಡಿಮೆ ಬರೋದಿಲ್ಲ ಅನ್ಕೋತೀನಿ, ಇದು ಕಾಟನ್ ಥರ ಬರುತ್ತೆ ಅಲ್ವಾ, ಆ ಒಂದು ಅಕ್ಕಿ ಚೀಲನ ತೊಗೊಂಡಿದ್ದೀನಿ. ಪ್ಲ್ಯಾಸ್ಟಿಕ್ ಥರ ಬರುತ್ತಲ್ಲ ಅದಲ್ಲ. ಎರಡು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಏನೊಂದು ಸ್ವಲ್ಪ ಸ್ವಲ್ಪ ಒಂದು ಮೂರು ಮೂರು ಇಂಚಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಹಿಂಗೆ ಸ್ಟ್ರೈಪ್ಸ್ ಬರೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫೋಲ್ಡ್ ಮಾಡಿ ಹೊಲ್ದಿರೋ ಅಂಥದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಸ್ವಲ್ಪ ಕೂಡ ಎಲ್ಲೂ ಡ್ಯಾಮೇಜ್ ಅಂದರೆ ಬೇಗ ಹರಿದೋಗೋದಿಲ್ಲ. ಅಕ್ಕಿ ಚೀಲ ಹಾಕಿರ್ತೀವಲ್ಲ, ಗಟ್ಟಿ ಇರುತ್ತೆ ಮತ್ತು ಸ್ಟಿಫಾಗಿ ಕೂರುತ್ತೆ, ನೆಲದಲ್ಲಿ ಎಲ್ಲೂ ಕೂಡ ಸ್ಲಿಪ್ ಆಗೋದಿಲ್ಲ. ಸ್ಲಿಪ್ ಆಗುತ್ತೆ ಅಂದರೆ ತುಂಬ ಕಷ್ಟ ಆಗುತ್ತೆ, ಅದು ಒಂದು ಫಾಲ್ಟ್ ಅಂತ ಹೇಳ್ಬೋದು. ಅದನ್ನು ಕೂಡ ಇನ್ನೊಂದು ಮಿಸ್ ಮಾಡಿ ಗೊತ್ತಿಲ್ದಲೇ ಆ ಥರ ಹೊಲ್ದ್ಬಿಟ್ಟೆ. ಹೊಲ್ದಾದ್ಮೇಲೆ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಗೊತ್ತಾಯಿತು, ಅಯ್ಯೋ ಈ ಥರ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಅದಕ್ಕೆ ಮುಂಚೆ ಈ ಒಂದು ಮ್ಯಾಟನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಸೈಡ್ ಮಾತ್ರ ನೀವು ಬ್ಲೌಸ್ ಪೀಸ್ಗಳನ್ನು ಹಾಕಿ ಸ್ನೇಹಿತರೆ, ತಳಭಾಗಕ್ಕೆ ಚೀಲ ಇದ್ದರೆ ಸಾಕು, ಆ ಚೀಲದಲ್ಲಿ ತುಂಬ ಚೆನ್ನಾಗಿ ಹೊಲಿಬೋದು. ಈಗ ಬ್ಲೌಸ್ ಪೀಸ್ಗಳು ಕುಂಕುಮಕ್ಕೆಲ್ಲ ಕೊಡ್ತಾ ಇರ್ತಾರೆ, ಅದನ್ನು ಹೊಲ್ಸ್ಕೊಳ್ಳೋಕ್ಕಾಗಲ್ಲ, ಮತ್ತು ಬೇರೆದಕ್ಕೆ ಮ್ಯಾಚಿಂಗ್ ಕೂಡ ಅನಿಸೋದಿಲ್ಲ, ಲೆಂತ್ ಕಡಿಮೆ ಇರುತ್ತೆ ಅಂತ ಅನ್ಕೊತಾ ಇರ್ತೀವಿ. ನೀವು ಎನಿ ಬ್ಲೌಸ್ ಪೀಸ್ ಯಾವ್ದು ಬೇಕಾದರೂ ಬ್ಲೌಸ್ ಪೀಸ್ ತೊಗೊಳ್ಬೋದು. ನಾನಿಲ್ಲಿ ಎರಡು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಒಂದು ಮಧ್ಯೆ ಸ್ಟ್ರಿಪ್ಸ್ ಹಾಕೋದಕ್ಕೆ ಅಂತ ತೊಗೊಂಡಿದ್ದೀನಿ, ಇನ್ನೊಂದು ಬಾರ್ಡರ್ಗೆ ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಕಾಣುತ್ತೆ, ಬೇರೆ ಕಲರಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಕಲರಲ್ಲಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡಿ ಎಷ್ಟು ಸಣ್ಣದಾಗಿ ಬೇಕಾದ್ರೂ ಫೋಲ್ಡ್ ಮಾಡ್ಕೊಳ್ಬೋದು. ಕುತ್ಕೊಳಕ್ಕಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಷ್ಟು ಈಸಿಯಾಗಿ ನಾನು ವಿತೌಟ್ ಐಡಿಯಾ ಇದನ್ನು ಮಾಡಿದ್ದಷ್ಟೇ. ಒಂದು ನಮ್ಮ ಕ್ರಿಯೇಟಿವಿಟಿ ಅಂತ ಹೇಳ್ಬೋದು. ಐಡಿಯಾಗೋಸ್ಕರ ಒಂದು ಈ ಥರ ವೀಡಿಯೋಸ್ ನೋಡ್ತೀವಿ, ಬಟ್ ನಾವು ಹೊಲಿತಾ ಹೊಲಿತಾ ನಮ್ಗೆ ಇನ್ನೂ ಒಂಥರ ಕ್ರಿಯೇಟಿವ್ ಆಗಿ ಐಡಿಯಾ ಬರುತ್ತೆ. ಈ ಥರ ಹೊಲಿದ್ರೆ ಹೇಗಿರುತ್ತೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು ಒಂದು ಮೈಂಡ್ಸೆಟ್ಟಲ್ಲಿ ಬಂದ್ಬಿಡುತ್ತೆ. ಅದು ಇವ್ರ ಥರನೇ ಹೊಲಿಬೇಕು, ಈ ಥರನೇ ಹೊಲಿಬೇಕು ಅಂತ ಏನೂ ಇಲ್ಲ. ಇದು ನಾನು ಯೂಟ್ಯೂಬ್ ಶುರು ಮಾಡೋಕ್ಕೂ ಮುಂಚೆನೇ ಹೊಲ್ದ್ಬಿಟ್ಟಿದ್ದೆ. ಸೊ ಅದು ಇನ್ನೊಂದು ಹೊಲಿಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರೊಳಗಡೆ ಇದೊಂದು ಅಪ್ಲೋಡ್ ಮಾಡೋಣ, ಒಂದು ಐಡಿಯಾ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಈಸಿ. ಮಿಷಿನ್ ಅಂತೂ ಈಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇಟ್ಕೊಂಡೇ ಇರ್ತೀವಿ. ಇದಕ್ಕೇನು ಹೆವಿ ಮಿಷಿನ್ ಏನು ಬೇಡ, ಚಿಕ್ಕದ ಮಿಷಿನ್ ಇದ್ರೂ ಸಾಕು, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಹೊಲ್ಕೊಬೋದು. ಇದಂತೂ ತುಂಬ ಚೆನ್ನಾಗಿದೆ ಈ ಮೆಥಡಲ್ಲಿ ನೀವು ಮಾಡಿದ್ರೆ.
ಅದೇ ಈಗ ತೋರಿಸ್ತಾ ಇದ್ದೀನಿ ನಾನೊಂದು ಒಂದು ಫಾಲ್ಟ್ ಆಯಿತು ಅಂತ ಹೇಳ್ದೆ ಅಲ್ವಾ. ಏನಿಲ್ಲ, ಇದು ಕುತ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ಬಟ್ ನೆಲದ ಮೇಲೆ ಹಾಕಿದ್ರೆ ಏನಾಗುತ್ತೆ, ಸ್ಲಿಪ್ ಆಗಿಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಎರಡೂ ಕಡೆಯಲ್ಲೂ ನಾನು ಈ ಥರ ಹಿಂಗೆ ಹಾಕ್ಬಿಟ್ಟಿದ್ದೀನಿ. ನಾನಿದು ಸೀರೆ ವೇಸ್ಟು ಸ್ಯಾರಿ ಇತ್ತು, ಸೊ ಅದರಲ್ಲಿ ಹೊಲ್ದಿರೋ ಅಂಥದ್ದು. ಎರಡು ಸೈಡೂ ಎರಡೆರಡು ಫೋಲ್ಡಿಂಗಲ್ಲಿ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಮಧ್ಯ ಒಂದು ಚೀಲ ಹಾಕ್ಕೊಂಡಿದ್ದೀನಿ. ಅದೇ ನಿಮಗೆ ಕಾಟನ್ ಚೀಲ ತೋರಿಸ್ದೆ ಅಲ್ವಾ. ಸೊ ಬರೀ ಚೀಲ ಇದ್ದಿದ್ರೆ ಸಾಕಾಗ್ತಾಯಿತ್ತು, ಒಂದು ಕಡೆಗೆ ಹಾಕಿದರೆ ಸರಿ ಹೋಗ್ತಾಯಿತ್ತು. ನಾನು ಎರಡೂ ಕಡೆನೂ ನಾನು ಸ್ಯಾರಿ ಹಾಕ್ಬಿಟ್ಟು ಹೊಲ್ದೆ ಅಲ್ವಾ. ಸೊ ನೆಲಕ್ಕೆ ಹಾಕಿದ್ರೆ ಹಿಂಗೆ ಸ್ಲಿಪ್ ಆಗುತ್ತೆ. ಇದು ಕಾಟನ್ ಸೀರೆ ಅಲ್ಲ, ಕಾಟನ್ ಸೀರೆ ಆಗಿದ್ರೆ ಆ ಥರ ಏನೂ ಆಗ್ತಾ ಇರಲಿಲ್ಲ. ಇದು ಒಂಥರ ಸಿಂಥೆಟಿಕ್ ಅಂತ ಹೇಳ್ತೀವಲ್ವ, ಸಿಂಥೆಟಿಕ್ ಅಥವಾ ಜಾರ್ಜೆಟ್ ಅಂತ ಹೇಳ್ಬೋದು ಇದನ್ನು. ಸಿಂಥೆಟಿಕ್ಕು ಅಲ್ಲ, ಜಾರ್ಜೆಟ್ ಸ್ಯಾರಿ. ಸೊ ನೆಲಕ್ಕೆ ಹಾಕಿದ್ರೆ ಸಾಕು, ಸ್ಲಿಪ್ ಆಗಿಬಿಡುತ್ತೆ. ಅದೇ ಪೂಜೆ ಮಾಡಬೇಕಾದ್ರೆ ಕುತ್ಕೊಳ್ಬೇಕಾದ್ರೆ ಈ ಥರ ಯೂಸ್ ಮಾಡ್ತಾ ಇದ್ದೀನಿ. ಏನು ತರ್ಟಿ ರುಪೀಸ್, ಫಾರ್ಟಿ ರುಪೀಸ್, ಫಿಫ್ಟಿಗೆಲ್ಲ ಸಿಗುತ್ತೆ ಅಂತ ನೀವು ಅಂದ್ಕೊಳ್ಬೋದು. ಬಟ್ ಆದರೂ ನಾವು ಹೊಲ್ದಿರೋದ್ರಲ್ಲಿ ಇರೋವಂಥ ಖುಷಿ, ಏನೋ ಒಂದು ಆ ಖುಷಿ ಹೇಳ್ಕೊಳಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಖುಷಿ ಇರುತ್ತೆ. ನೋಡಿ, ಪೂರ್ತಿಯಾಗಿ ಕವರ್ ಮಾಡಿಬಿಟ್ಟಿದ್ದೀನಿ, ಎಲ್ಲೂ ಕೂಡ ಓಪನ್ ಅನ್ನೋದು ಬರೋದೇ ಇಲ್ಲ. ಒಂದು ಸೈಡ್ ಮಾತ್ರ ಓಪನ್ ಬಿಟ್ಕೊಂಡ್ಬಿಟ್ಟು ಮೂರು ಸೈಡಲ್ಲಿ ಹೊಲಿಗೆ ಹಾಕಿ ಉಲ್ಟಾ ಮಾಡಿದ್ದೀನಿ. ಸೊ ಅದರಿಂದ ಪೂರ್ತಿಯಾಗಿ ಕವರ್ ಆಗಿದೆ. ಲಾಸ್ಟಲ್ಲಿ ಒಂದು ಸೈಡ್ ಮಾತ್ರ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈ ಮನೆಗಳಲ್ಲಿ ಪೂಜೆ ಎಲ್ಲ ಇಟ್ಕೋತೀವಿ ಅಲ್ವಾ, ಆ ಟೈಮ್ನಲ್ಲಿ ಕೂತ್ಕೊಳ್ಳೋದಕ್ಕೆ ಎಲ್ಲ ಕೇಳ್ತಾ ಇರ್ತಾರೆ, ಮತ್ತು ಊಟಕ್ಕೆ ಕೂತ್ಕೊಳ್ಳೋದಕ್ಕೆ ಹಾಕ್ತಾ ಇರ್ತಾರೆ. ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವೇ ಮನೆಯಲ್ಲಿ ಇದು ವೇಸ್ಟು, ಸೀರೆ ಉಟ್ಕೊಳ್ಳಲ್ಲ, ಬ್ಲೌಸ್ ಪೀಸ್ ವೇಸ್ಟು ಅಂತ ಹೇಳ್ತಾ ಇರ್ತೀವಿ. ಸೊ ಈ ರೀತಿಯಾಗಿ ಹೊಲ್ಕೊಳ್ಳೋದ್ರಿಂದ ಒಂದು ನಮಗೂ ಖುಷಿ, ಒಂದು ಮನೆಯಲ್ಲೂ ಒಂದೇನೋ ಒಂದು ಪ್ರಾಡಕ್ಟು ನಾವೇ ತಯಾರು ಮಾಡಿದ್ದೀವಿ ಅನ್ನೋದೊಂದು ಖುಷಿ ಕೂಡ ಇರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಇದು ಈಸಿ ಆಗಿದೆ. ಈ ಥರ ವೀಡಿಯೋಸ್ ಬೇಕು ಅಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸುಮಾರು ಒಂದು ಸುಮಾರು ಈ ಥರ ಮ್ಯಾಟ್ಗಳನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ. ಏನೇ ಅಂಗಡಿನಲ್ಲಿ ತರಲ್ವಾ ಅಂತ ಕೇಳ್ಬೋದು, ಅಂಗಡಿನಲ್ಲೂ ಕೂಡ ತರ್ತೀನಿ. ಬಟ್ ನಾನು ಫ್ರೀ ಟೈಮ್ ಇದ್ದಾಗ ಈ ಥರ ಮಾಡ್ಕೋತೀನಿ. ಮತ್ತು ಇನ್ನೊಂದು ಟ್ರಯಾಂಗಲ್ ಶೇಪಲ್ಲಿ ಕೂಡ ಮಾಡಿದ್ದೆ, ಒಂದು ತ್ರೀ ತ್ರೀ ಸೆಂಟಿಮೀಟರ್ ಇಟ್ಕೊಂಡು ಕಟ್ ಮಾಡಿ ಅದನ್ನು ಕೂಡ ತೋರಿಸ್ಬೇಕಿತ್ತು, ಬಟ್ ಆಗಲಿಲ್ಲ. ಇವೆರಡು ಇರಲಿ ಅಂತ ಅಂದ್ಬಿಟ್ಟು ಈಗ ಸದ್ಯಕ್ಕೊಂದು ಐಡಿಯಾಗೆ ಅಂತ ಅಂದ್ಬಿಟ್ಟು ಇವೆರಡು ಮ್ಯಾಟನ್ನು ತೋರಿಸಿದ್ದೀನಿ. ಈ ಥರ ಈಸಿಯಾಗಿರೋವಂಥ ಐಡಿಯಾಸ್ ಅಥವಾ ಮ್ಯಾಟ್ಗಳಾಗ್ಬೋದು, ಈ ರೀತಿಯಾಗಿ ಟೈಲರಿಂಗಿಗೆ ಸಂಬಂಧಪಟ್ಟಿದ್ದು ಏನಾದರೂ ಈ ಥರ ವೀಡಿಯೋಸ್ ಬೇಕಂದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮ್ಯಾಕ್ಸಿಮಮ್ ನಾನು ಆ ಥರ ವೀಡಿಯೋನ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೀವು ಇದಕ್ಕೆ ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ಈ ಥರ ವೀಡಿಯೋಸನ್ನು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡು ನೆಕ್ಸ್ಟು ನಾನು ವೀಡಿಯೋ ಮಾಡೋಕ್ಕೆ ನನಗೂ ಒಂದು ಎನ್ಕರೇಜ್ಮೆಂಟ್ ಸಿಕ್ಕದಂಗೆ ಆಗತ್ತೆ. ನಿಮ್ಮೆಲ್ಲರಿಗೂ ಕೂಡ ಇದು ಇಷ್ಟ ಆಗಿದೆ ಅಂದ್ಕೊತೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ವೇಸ್ಟ್ ಆಗಿರುವಂಥ ಪ್ರಾಡಕ್ಟನ್ನು ತೊಗೊಂಡು ಯಾಕೆ ನಾವು ಈ ಥರ ಪ್ರಿಪೇರ್ ಮಾಡಬಾರ್ದು ಅಲ್ವಾ? ಹೋಗ್ಬರಲಾ, ಬಾಯ್ ಸ್ನೇಹಿತರೆ.